N E one T
hi hello ಎಲ್ಲರೂ ಹೇಗಿದ್ದೀರಾ? Welcome back to my YouTube channel. ನಾವು ಚೆನ್ನಾಗಿದ್ದೀವಿ, ನೀವು ಕೂಡ ಚೆನ್ನಾಗಿದ್ದೀರಿ ಅನ್ಕೊತೀನಿ. ಈಗ ಸೆವೆನ್ ಓ ಕ್ಲಾಕ್ ಆಗಿದೆ. ಈಗ ವಿಡಿಯೋ ಸ್ಟಾರ್ಟ್ ಮಾಡ್ತಾ ಇದ್ದೀನಿ ನಾನು. ಇವತ್ತು ಸ್ಯಾಟರ್ಡೆ.
H
ನಾನು ಗೋವಾದಿಂದ ಬ್ಲಾಗ್ಸ್ ಮಾಡ್ತೀನಿ. ನಮ್ಮ ಸೈಡು ಸೆಕೆ ಚಾಲೂ ಆಗಿದೆ ಆವಾಗಲೇ. ನಿಮ್ಮ ಸೈಡ್ ವೆದರ್ ಹೇಗಿದೆ ಅಂತ ಕಮೆಂಟ್ ಮಾಡಿ. ಓಕೆ ಬನ್ನಿ, ನಮ್ಮ ಬೇಬಿನ ತೋರಿಸ್ತೀನಿ. ಸುಬ್ಬಿ ಸುಬ್ಬಿ ಬಾ, ಮ್ಯಾಗ್ ಬಾ.
F I R F I
ಹ್ಞೂ ನೋಡಿ ನಮ್ಮ ಬೇಬಿ. ಹ್ಞೂ ಹೇಳಮ್ಮ, ಎಲ್ಲಿಗೆ ಹೋಗೋಣ ಈಗ?
S I
ಈಕಿ ಬರೀ ದೊಡ್ಡಮ್ಮ ಮನೆಗೆ ಹೋಗೋದ್ರಾಗೆ ಇರ್ತಾಳೆ ಯಾವಾಗೂ ಅಲ್ಲ?
V E five S I X six S E V E N
ಯಾಕೆ ಹೋಗ್ತಿ ದೊಡ್ಡಮ್ಮ ಮನೆಗೆ ನೀನು? ಹಾಂ, ಈಗ ಈ ಫ್ರಾಕ್ ಹಾಕ್ಯಂಡಾಳ, ತೋರ್ಸಕೊಂಟಾಳ. ಹಂಗೆ ಆಗ್ಲೆಲ್ಲ ಹೋಗ್ಬೇಕು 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 ಅಲ್ಲ? ಏನು ಮಾಡ್ತಿ ಈಗ ಹೋಗಿ ಅಲ್ಲಿ?
N
ಕುಂದಿರ್ತಿ?
E I
ಹೋಗೋಣ? ನಾನು ಬರಲ್ಲ, ನೀನು ಬಿಟ್ಟು ಬರಲಾ?
ಹ್ಞೂ ನೀ ಬರಲ್ಲ ನೀ ಬರಲ್ಲ ಅಂತ ನಾಕಿ.
ಹ್ಞೂ ಹ್ಞೂ ಆಕೆ ನಾ ಬರಲಿಲ್ಲದ್ರೂ ನಡೀತತ್ತೆ, ಹೌದಿಲ್ಲ?
ಹ್ಞೂ
ಹೌದಿಲ್ಲ?
ಹ್ಞೂ
ಹ್ಞೂ ನಡಿ ಹೋಗೋಣ. ಏನು ಮಾಡ್ತೀಯ ಹೋಗಿ?
ಇಲ್ಲ ನಾ ಯಾವ
ಹ್ಞೂ ನಡಿ. ಓಕೆ ಬನ್ನಿ ಗಾಯ್ಸ್, ಹೋಗೋಣ. ಬನ್ನಿ ಗಾಯ್ಸ್ ಅನ್ನ.
ಒಂದೇ ಸುಗನ್ನಿ
ಎಲ್ಲಿಗೆ ಹೋಗೋಣ? ಹಾಂ, ಎಲ್ಲಿ?
ಮನೆಗೆ.
ಆ ಕಡೆ ಮನೆಗೆ ಬಾ, ಹೋಗೋಣ. ಓಕೆ ಫ್ರೆಂಡ್ಸ್, ಈಗ ರಾತ್ರಿ ಅಡುಗೆ ಸ್ಟಾರ್ಟ್ ಮಾಡೋಣ. ಏನೇನು ಮಾಡ್ತೀನಿ ತೋರಿಸ್ತೀನಿ ನಿಮಗೆ. ನಾನು ರಾತ್ರಿ ಅಡುಗೆಗೆ ಕ್ಯಾಬೇಜ್ ಪಲ್ಯ ಮಾಡ್ತಾಯಿದ್ದೀನಿ. ಕ್ಯಾಬೇಜ್ ಹೆಚ್ಕೊಂಡು ಇಟ್ಕೊಂಡಿದ್ದೀನಿ, ಈ ಥರ ಉದ್ದುದ್ದಾಗಿ ಹೆಚ್ಕೋಬೇಕು. ಆಮೇಲೆ ಹಸಿ ಈರುಳ್ಳಿ ಹಸಿಮೆಣ್ಸಿನ್ಕಾಯಿ ಹೆಚ್ಕೊಂಡಿದ್ದೀನಿ. ಇದು ಗೋವಾ ಸ್ಟೈಲ್ ಮಾಡ್ತಾಯಿದ್ದೀನಿ, ಸಿಂಪಲಾಗಿ ಮಾಡೋದು, ಏನೂ ಹಾಕೋಂಗಿಲ್ಲ. ಬನ್ನಿ ಮಾಡಿ ನೋಡೋಣ ಹೇಗಾಗುತ್ತೆ. ಓಕೆ ಬನ್ನಿ ಮಾಡಿ ನೋಡೋಣ, ಸಿಂಪಲಾಗಿ ಮಾಡೋದು. ಬಾಣಲಿ ಇಟ್ಕೊಂಡಿದ್ದೀನಿ ಕಾಯೋಕ್ಕೆ, ಎಣ್ಣೆ ಹಾಕ್ಕೊಳ್ಳೋಣ. ಸ್ವಲ್ಪ ಸಾಸಿವೆ, ಹಸಿಮೆಣ್ಸಿನ್ಕಾಯಿ ಹಾಕ್ಕೊಂಡಿದ್ದೀನಿ ನಾನು. ಅಂದರೆ ಈರುಳ್ಳಿ ಹಾಕ್ದೇನೆ ಕೂಡ ಟ್ರೈ ಮಾಡ್ಬೋದು, ಚೆನ್ನಾಗಾಗುತ್ತೆ. ಈರುಳ್ಳಿ ಹಾಕ್ಲಿಲ್ಲ ಅಂದರೂ ಈಗ ಹಸಿಮೆಣ್ಸಿನ್ಕಾಯಿ ಸಾಸಿವೆ ಇಷ್ಟ ಹಾಕ್ಕೊಂಡು ಬೇಕಾದರೂ ಮಾಡ್ಬೋದು ನೀವು. ಈಗ ಈರುಳ್ಳಿ ಹಾಕೋಣ. ಈಗ ನೋಡಿ ಈರುಳ್ಳಿ ಫ್ರೈ ಆಗಿದೆ. ಈರುಳ್ಳಿ ಫ್ರೈ ಆದಮೇಲೆ ನಾವು ಕ್ಯಾಬೇಜ್ ಆ್ಯಡ್ ಮಾಡ್ಕೊಳ್ಳೋಣ. ಇದಕ್ಕೊಂದು ಸ್ವಲ್ಪ ಉಪ್ಪು ಹಾಕ್ಕೊಳ್ಳೋಣ.
ಉಪ್ಪು ಹಾಕೊಂಡ್ಮೇಲೆ ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡು ಫ್ರೈ ಮಾಡ್ಕೊಳ್ಳಿ. ಇದಕ್ಕೆ ನೀರು ಏನು ಹಾಕ್ ಹಾಕಬೇಡಿ, ನೀರು ಗೀರು ಏನು ಬೇಡ, ಹಾಗೆ ಫ್ರೈ ಆದರೆ ಚೆನ್ನಾಗಿರುತ್ತೆ. ನಿಮಗೆ ಬೇಕಾದರೆ ಅರಿಶಿನ ಪುಡಿ ಹಾಕ್ಕೊಳ್ಳಿ, ಬೇಡ ಅಂದರೆ ಬೇಡ. ಇದಕ್ಕೆ ನಾನು ಹಾಕ್ತಿಲ್ಲ, ನಿಮಗೆ ಬೇಕಾದರೆ ಹಾಕೋ. ಓಕೆ ಗೈಸ್, ಅದು ಕ್ಯಾಬೇಜ್ ಆಗಲಿ, ನೀವು ಕೂಡ ಟ್ರೈ ಮಾಡಿ, ಚೆನ್ನಾಗಾಗುತ್ತೆ. ನಮ್ಮ ಮನೇಲಿ ಎಲ್ಲರಿಗೂ ಇಷ್ಟ, ನನ್ನ ಮಕ್ಕಳಿಗಂತೂ ತುಂಬ ಇಷ್ಟ. ನೀವು ಕೂಡ ಟ್ರೈ ಮಾಡಿ, ಸಿಂಪಲಾಗಿ ಚೆನ್ನಾಗಿರುತ್ತೆ, ಸಿಂಪಲಾಗಿ ಚೆನ್ನಾಗುತ್ತೆ, ಟೇಸ್ಟು ಕೂಡ ಚೆನ್ನಾಗಿರುತ್ತೆ. ನೀವು ಕೂಡ ಟ್ರೈ ಮಾಡಿ. ಕ್ಯಾಬೇಜ್ ಪಲ್ಯ ಆಗಲಿ ಒಂದು ಸೈಡು, ಹಾಗಲಕಾಯಿ ಫ್ರೈ ಮಾಡ್ಕೊಳಕ್ಕೆ ಇಟ್ಕೊಳೋಣ ನಾವು. ಫ್ರೆಂಡ್ಸ್, ನಾನು ಹಾಗಲಕಾಯಿ ಹೆಚ್ಕೊಂಡು ಇಟ್ಕೊಂಡಿದ್ದೀನಿ. ಕ್ಲೀನಾಗಿ ತೊಳ್ಕೊಂಡು ಈ ಥರ ಹೆಚ್ಕೋಬೇಕು. ಈ ಥರ ಹೆಚ್ಕೊಂಡ್ರೆ ಚೆನ್ನಾಗಿ ಫ್ರೈ ಮಾಡೋಕ್ಕೆ ಈಸಿ ಆಗುತ್ತೆ. ಸ್ವಲ್ಪ ಉಪ್ಪು ಹಾಕ್ಕೊಳೋಣ. ಉಪ್ಪು ಹಾಕಿ ಕಲಿಸ್ಕೊಳ್ಳಿ ಚೆನ್ನಾಗಿ. ಉಪ್ಪು ಹಾಕಿದ್ಮೇಲೆ ನೀರು ಬಿಡುತ್ತಲ್ಲ ಅದು, ಹಾಗಾಗಿ ಒಂದು ಸ್ವಲ್ಪ ಅರಶಿನ ಪುಡಿ ಅರಶಿನ ಪುಡಿ ಹಾಕ್ಕೊಂಡು ಕಲಿಸ್ಕೊಳ್ಳೋಣ. ಇದು ತುಂಬ ಡ್ರೈ ಆಗಿದ್ದರೆ ಒಂದು ಹನಿ ನೀರು ಹಾಕ್ಕೊಳ್ಳಿ, ಭಾಳ ಬೇಡ, ಸ್ವಲ್ಪನೇ ಒಂದು ಹನಿ ನೀರು ಹಾಕ್ಕೋಬೇಕು. ಅಲ್ಲೇ ಆಗಿದೆ, ನೋಡ್ತಿರ್ಬೋದು. ಇದು ರೆಡ್ ಆಗಬೇಕು, ಇಲ್ಲಾಗಿದೆ ನೋಡಿ, ಈ ಥರ ರೆಡ್ ಆಗಬೇಕು. ಇದು ಲೈಟಿನ ಬಳಕೆ ಕಾಣ್ತಾ ಇಲ್ಲ. ರೆಡ್ ಆದರೆ ಚೆನ್ನಾಗಿ ಆಗಿದೆ ಅಂತ ಅರ್ಥ. ಸೊ ಬ್ರೌನ್ ಕಲರ್ ಬರಬೇಕು, ಫುಲ್ಲು ಬ್ರೌನು, ರೆಡ್ ಅಲ್ಲ, ಬ್ರೌನ್ ಟೈಪ್ ಚೆನ್ನಾಗಿ. ಕೆಂಪಗಾದರೆ ಸಾಕು, ಕೆಂಪಾದರೆ ಆಗಿದೆ ಅಂತ ಅರ್ಥ. ಆಯಿತು ಇದು. ಇದಕ್ಕೆ ಮತ್ತೇನು ಹಾಕಂಗಿಲ್ಲ, ಇಷ್ಟೇ. ಇದಕ್ಕೆ ಖಾರ ಹಾಕ್ಕೊಳ್ಳೋಣ. ನಿಮಗೆ ಖಾರ ಎಷ್ಟು ಬೇಕು ಅಷ್ಟು ಹಾಕ್ಕೊಳ್ಳಿ. ನಾವೊಂದು ಸ್ಪೂನ್ ಹಾಕಿದ್ದೀನಿ. ಇದನ್ನು ಕಲಿಸ್ಕೋಬೇಕು. ಈಗ ಕಾರ್ನ್ಫ್ಲೋರ್ ಹಾಕ್ಕೊಳ್ಳೋಣ. ಇದು ಬೇಕಾದರೆ ಹಾಕ್ಕೊಳ್ಳಿ, ಇದ್ದರೆ ಹಾಕ್ಕೊಳ್ಳಿ, ಇಲ್ಲ ಅಂದರೆ ನಡೆಯುತ್ತೆ. ಕಾರ್ನ್ಫ್ಲೋರ್ ಹಾಕ್ಲಿಲ್ಲದ್ರು ನಡೀತತೆ. ನಾವು ಡೀಪ್ ಫ್ರೈ ಮಾಡಿದರೆ ರವೆ ಬಿಡಬಾರ್ದು ಅಂತ ಹಾಕ್ತೀವಿ.
ಏನ್ ಮಾಡತಿ?
ತವಾ ಫ್ರೈ ಮಾಡಿದರೆ ಹಾಕ್ಕೊಂಡ್ರೆ ಹಾಕ್ಕೊಳ್ಳಿ, ಇಲ್ಲಾಂದ್ರೆ ಬೇಡ.
ಏನ್ ಮಾಡಿತಿ? ಏನ್ ಮಾಡಾತಿ?
ಈಗ ಸಣ್ಣ ರವೆ ಹಾಕ್ಕೊಳ್ಳೋಣ, ವೈಟ್ ಬಾಂಬೆ ರವೆ ಅಂತಾರಲ್ಲ ಅದು. ಇದು ಸಾಕು. ಇದು ಎರಡು ಸ್ಪೂನ್ ಹಾಕ್ಕೊಂಡಿದ್ದೀನಿ ನಾನು. ಇದನ್ನ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳಿ ರವೆ ಹಾಕಿದ್ಮೇಲೆ.
ಇದ್ರಾಗ ಹಾಕಿ ಇದ್ರಾಗ ಇಷ್ಟು ಇಷ್ಟು ಬಡದ ಇಟ್ಟಾಗದ.
ಈ ಥರ ಕಲಿಸ್ಕೊಂಡಿಟ್ಟು ನಾನು ತವಾ ಕಾಸೋಕೆ ಇಟ್ಕೊಂಡಿದ್ದೀನಿ. ತವಾ ಕಾದ್ಮೇಲೆ ನಾನು ತವಾ ಫ್ರೈ ಮಾಡ್ಕೊತಿದ್ದೀನಿ. ನಿಮಗೆ ಬೇಕಂದರೆ ನೀವು ಡೀಪ್ ಫ್ರೈ ಮಾಡ್ಕೊಳ್ಳಿ. ಓಕೆ, ಈಗ ನೋಡಿ ಇಟ್ಕೊತಾ ಇದ್ದೀನಿ. ಈ ಥರ ಒಂದೊಂದೇ ಒಂದೊಂದೇ ಸರ್ಕಲಾಗಿ ಇಟ್ಕೊತಾ ಹೋಗಿ.
ಓಕೆ ನೋಡಿ, ನಾನು ಈ ಥರ ಇಟ್ಕೊಂಡಿದ್ದೀನಿ. ಈ ಥರ ಇಟ್ಕೋಬೇಕು ಕ್ಲೀನಾಗಿ. ಉರಿ ಕಮ್ಮಿ ಇಟ್ಕೊಂಡು ಬೆನ್ನಿಸ್ಕೊಳ್ಳಿ, ಚೆನ್ನಾಗಿ ಆಗ್ತವೆ, ಕ್ರಿಸ್ಪಿಯಾಗಿ ಆಗ್ತವೆ, ತಿನ್ನೋಕೆ ಚೆನ್ನಾಗಿರುತ್ತೆ. ಮೇಲೆ ಒಂದು ಸ್ವಲ್ಪ ಎಣ್ಣೆ ಹಾಕ್ಕೊಳ್ಳಿ. ಈಗ ಒಳಸ್ಕೊಳ್ಳೋಣ ನಾವು ಇದನ್ನ. ಈ ಥರ ಆಗಿದೆ. ಇದನ್ನ ಟರ್ನ್ ಮಾಡ್ಕೊಳ್ಳೋಣ. ಇದನ್ನೇ ಎಲ್ಲ ಎಲ್ಲವೂ ಇದೇ ಥರ ಟರ್ನ್ ಮಾಡ್ಕೊಳ್ಳಿ. ಇದು ಹಾಗಲಕಾಯಿ ಫ್ರೈ ಆಗಿದೆ. ಈಗ ಈ ಥರ ಫ್ರೈ ಮಾಡ್ಕೊಳ್ಳಿ. ಚೆನ್ನಾಗಿ ಫ್ರೈ ಆದರೆ ಚೆನ್ನಾಗಿ. ರಾತ್ರಿ ಊಟಕ್ಕೆ ಏನು ಮಾಡಿದ್ವಿ ಅಂದರೆ ನೋಡಿ ಏನೇನು ಮಾಡಿದ್ವಿ. ಕ್ಯಾಬೇಜ್ ಪಲ್ಯ, ಚಪಾತಿ, ಹಾಗಲಕಾಯಿ ಫ್ರೈ. ಓಯ್ ಚೆನ್ನಾಗೈತಿ ಜೇ, ಚೆನ್ನಾಗೈತಿ. ಮತ್ತು ಮೆಂತ್ಯ ಸೊಪ್ಪು. ಓಕೆ ಫ್ರೆಂಡ್ಸ್, ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತೀನಿ. ನನ್ನ ವಿಡಿಯೋ ನಿಮ್ಗೆ ಇಷ್ಟ ಆದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ಲೈಕ್ ಮಾಡಿ, ಶೇರ್ ಮಾಡಿ. Thank you so much. Thank you madam.
Thank you.
Good night.
Good night.